ಹಲೋ ಫ್ರೆಂಡ್ಸ್, ಶಿವಪ್ಪನ ಇಚ್ಛೆ, ಅವ್ನಿಗೆ ಹೆಂಗ್ ಬೇಕ್ ಹಂಗ ಎಲ್ಲಾರ್ಗೂ ನಡೆಸ್ತಾನ ದೇವ್ರ. ತನಗೆ ಯಾರ್ ಬೇಕ್ ಭಕ್ತರ ಅವ್ರನ್ನ ಸೆಲೆಕ್ಟ್ ಮಾಡ್ತಾನ. ಒಬ್ರು ನನ್ ಕಮೆಂಟ್ಸ್ ಹಾಕಿದ್ರೆ ಒಬ್ಬಂಟಿ ಅಂತ. ನಾನು ನಮ್ಮ ಹಸ್ಬೆಂಡ್ ಇದ್ದಾಗ ಅದ್ ಒಬ್ಬಳೆ ಕುಂತಿದ್ ಫೋಟೋ ನಾನು ಶೇರ್ ಮಾಡ್ಕೊಂಡಿದ್ ನೋಡಿ ಅದಕ್ಕೆ ಹಾಕ್ಯಾರ ಅವ್ರು. ಅದು ದೇವ್ರ ಇಚ್ಛೆ. ಅವ ಬರುವಾಗ್ನು ಒಬ್ಬರ ಬರ್ತೇವಿ, ಹೋಗುವಾಗ್ನು ಒಬ್ಬರ ಹೋಗ್ತೇವಿ, ಒಬ್ಬಂಟಿನ. ಅದನ್ನ ಯಾಕೆ ಅವ್ರು ಹಂಗ ಹಾಕಿದ್ರು ಏನೋ ತಿಳಿಲಿಲ್ಲ. ತಾವು ತಾವು ದೇವ್ರ ಹೆಂಗಿಡ್ತಾನ ಹಂಗಿರ್ಬೇಕಲ್ಲ. ತಮ್ಮ ಜೀವನ ತಮ್ದದು ನೋಡ್ಕೊಳ್ಬಿಟ್ಟು ನನಗೆ ಯಾಕೆ ಹಂಗ ಕಮೆಂಟ್? ಲೈಕ್ ಆತ ಚಲೋದ್ ಹಾಕ್ಬೇಕು, ಒಬ್ರಿಗೆ ಹರ್ಟ್ ಮಾಡಬಾರ್ದು. ನಂಗೆ ಅದು ಹರ್ಟ್ ಅನಿಸ್ತು. ದೇವ್ರ ಇಚ್ಛೆ, ನನ್ಗೆ ಒಬ್ಬಂಟಿ ಮಾಡಿ ತನಗೆ ಪೂಜಾ ಪಾಠ ಮಾಡಿಸ್ಕೋಬೇಕಂತ ಅವ್ನಿಗೆ ಇಚ್ಛೆ ಐತಿ, ಹಂಗ್ ಮಾಡ್ಕೊಂಡ. ನನಗೂ ದುಃಖ ಐತಿ ನಮ್ಮ ಹಸ್ಬೆಂಡ್ ಕಳ್ಕೊಂಡಿದ್ದ. ಬಟ್ ಆ ದೇವ್ರ ಇಚ್ಛೆ ಮುಂದೆ ನಾನು ಏನು ಮಾಡಕ್ಕಾಗಲ್ಲ. ನನ್ನ ಹಣೆ ಬರ, ನನ್ನ ಕರ್ಮ ಏನ್ ಹೇಳ್ತೈತಿ, ನಾನು ಹಂಗ ಅನ್ಭವಿಸ್ ಹೋಗ್ಬೇಕಲ್ಲ. ನಾನ್ ಅನ್ಕೊಂಡಂಗ ನನ್ಗೇನೂ ಸಿಗಂಗಿಲ್ಲ. ಏನೋ ಪ್ರಯತ್ನ ಮಾಡ್ಬೋದು, ಬೇಡ್ಕೋಬಹುದು, ನಾನು ಬೇಡ್ಕೊಂಡಿದ್ದು ದೇವ್ರ ಕೊಡ್ತಾನ. ಬಟ್ ಇದು ಒಬ್ಬಂಟಿಯಾಗಿರುವುದು, ಜೊತೆಗಿರುವುದು ಅದೆಲ್ಲ ದೇವ್ರ ಇಚ್ಛೆ, ಪರಮಾತ್ಮನ ಇಚ್ಛೆ. ಅವನು ಇದು ಮಾಡ್ಲಾರ್ದ ಒಂದು ಹುಲ್ ಕಡ್ಡಿನೂ ಇದು ಆಗಲ್ಲ. ಒಬ್ಬಂಟಿ ಅಂತ ಹೇಳಿ ನಾವೇನು ತಪ್ಪು ಹೆಜ್ಜೆನೂ ಇಡಾಕ್ ಬರಲ್ಲ. ದೇವ್ರದ್ ಮಾಡ್ಕೊಂಡು ಹೋಗ್ತೇನೆ ನಾನು. ಬರುವಾಗ ಒಬ್ಬಾಕೆ ಬಂದೇನಿ, ಹೋಗುವಾಗ ಒಬ್ಬಾಕೆ ಹೋಗ್ತೇನೆ. ನಂಗೆ ಒಳ್ಳೆ ಕರ್ಮ ಮಾಡಿ ಹೋಗೋದೈತಿ. ಅದಕ್ಕೆ ನಾನೇನೋ ಪಾಲಿಸಿಗೋಸ್ಕರ ಒಂದು ರೀಲ್ಸ್ ಮಾಡಿ ಖುಷಿದು ಒಳ್ಳೇದು ಒಂದ್ ಸುದ್ದಿಯನ್ನ ಸಂದೇಶನ ಎಲ್ಲಾರ್ಗೂ ತಲುಪಿಸ್ಬೇಕನ್ನೋದು ನನ್ನ ಉದ್ದೇಶ. ಅದಕ್ಕಾಗಿ ನಾನು ಮಾಡಾತೇನಿ. ಚಲೋ ಅನ್ಸಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಹಾಕ್ರಿ. ಬೇಡಪ್ಪ ಹಿಂಗ ನೆಕ್ಸ್ಟ್ ಹೋಗ್ಬೇಕು. ಒಬ್ರಿಗೆ ಹರ್ಟ್ ಮಾಡೋದು ಯಾಕ ಫ್ರೆಂಡ್ಸ್ ಅಂತೇನೆ ನಾನು. ಯಾಕೆ ಇಷ್ಟೆಲ್ಲ ಹೇಳಿದ್ರು ಜನರು ಯಾಕಂತೇನೆ, ಎಲ್ಲಾರು ಹೃದಯದಲ್ಲಿ ದೇವ್ರು ಇರ್ತಾನ, ಒಳ್ಳೆ ಬುದ್ಧಿ ಕೊಟ್ಟಿರ್ತಾನ. ಬಟ್ ಅದನ್ನ ಒಳ್ಳೇದನ್ನ ಯಾಕೆ ಯೂಸ್ ಮಾಡ್ಕೊಳಂಗಿಲ್ಲ? ಕೆಟ್ಟದನ್ನ ಯೂಸ್ ಮಾಡ್ಕೋತ ಮಾಡ್ಕೊಂತ ಹೋದಾಗ ಅದ ಬೆಳ್ಕೋತ ಹೋಗ್ತೈತಿ. ನಾವು ಒಳ್ಳೇದನ್ನ ನಾವು ಹೇಳ್ಕೋತ ಅದನ್ನ ಯೂಸ್ ಮಾಡ್ಕೋತ ಹೋದಂಗ ಅದು ಜಾಸ್ತಿ ಬೆಳಿತೈತಿ. ಸೊ ಅದನ್ನೇ ಬೆಳೆಸೋಣಲ್ಲ ಫ್ರೆಂಡ್ಸ್, ಒಳ್ಳೇದನ್ನ ಹೇಳ್ಕೋತ ಹೋಗೋನು, ಒಳ್ಳೇದಾಗೆ ನೋಡೋನು. ಎಲ್ಲಾರ್ನು ಕಾಮಾಲೆಯರು ಕಣ್ಣಿಗೆ ಜಗತ್ತೆಲ್ಲ ಹಳದಿ ಅನ್ನೋಂಗ್ ಯಾಕ? ತಾವು ಕೆಟ್ಟಿದ್ರ ಅದೇ ತರ ಬೇರೆಯವ್ರಿಗೂ ಯಾಕ ಗೆಸ್ ಮಾಡ್ಬೇಕ, ಹಂಗಂತ ತಿಳ್ಕೊಬೇಕ? ದೇವ್ರ ಇಚ್ಛೆ, ಯಾರ್ಯಾರನ್ನ ಹೆಂಗ್ ಇಡ್ಬೇಕು, ಜೊತೆಗೆ ಇಡ್ಬೇಕು ಅನ್ನೋದು ಅವನ ಇಚ್ಛೆ, ಒಬ್ರನ್ನ ಇಡ್ಬೇಕು ಅವನ ಇಚ್ಛೆ. ಅವಂಗ ಹೆಂಗ್ ಬೇಕ್ ಹಂಗ ಇಟ್ಟಿರ್ತಾನ ದೇವ್ರು. ನಾವ್ ಅದನ್ನ ಅನ್ಭವಿಸೋಗಾಕ್ ಬಂದೇವು, ಜಾತ್ರೆಗೆ ಬಂದೇವು, ಮುಗಿಸ್ಕೊಂಡು ಹೋಗೋದೈತಿ ಖುಷಿ ಖುಷಿಯಾಗಿ. ಇನ್ನೇನ್ ಬರ್ತೇವೆಲ್ಲೋ ಗೊತ್ತಿಲ್ಲ. ಬಂದಾಗ ನಾವು ಅವ್ನ ಪ್ರೀತಿಯಿಂದ ಚಂದಾಗೆ ಒಳ್ಳೇದ್ ಮಾಡಿ, ಈಗ ಪುನೀತ್ ರಾಜ್ಕುಮಾರ್ ಹೆಂಗ್ ನೆನೆಸ್ತೇವಲ್ಲ ಹಂಗ ನಮಗೂ ನೆನ್ಸೋಂಗ್ ನಾವ್ ಮಾಡಿ ಹೋಗುನು ಅನ್ನೋದ ನನ್ನ ಉದ್ದೇಶ ಫ್ರೆಂಡ್ಸ್.